ನೀರ್ ಸಾಕ, ಇನ್ನೊಂದ್ ಸ್ವಲ್ಪ ಬೇಕಾ?
ಇನ್ನೊಂದ್ ಸ್ವಲ್ಪ ತಗೊಂಬ.
ಏನಕ್ಕ, ಏನ್ ತಿಂಡಿ ಮಾಡಿದ್ದೆ?
ಏ, ರೊಟ್ಟಿ ಮಾಡಿದ್ದೆ. ನೀನೇನ್ ಮಾಡಿದ್ದೆ? ಹೌದಾ?
ಚಿತ್ರಾನ್ನ ಮಾಡಿದ್ದೆ ಕಣವ್ವ.
ಹೌದಾ?
ಹೌದಾ?
ಹ್ಞೂ, ಸಾಕು ಬಿಡು.
ರಾತ್ರಿ ಮಹಾಭಾರತ ಏನಾಯ್ತು?
ನೋಡ್ಲಿಲ್ಲ ಕಣಣ್ಣ, ಕರೆಂಟ್ ಇರ್ಲಿಲ್ಲ.
ನೋಡ್ಲಿಲ್ವಾ ನೀವು?
ಇಲ್ಲ, ನಮ್ ಕಡೆಗೆ ಆಫ್ ಆಗ್ಬಿಟ್ಟಿತ್ತು.
ಅಣ್ಣ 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 ಅಕ್ಕ, ಏನ್ ಮಾಡ್ತಾ ಇದ್ದೀರಿ ನೀವೆಲ್ಲ?
ಬಟ್ಟೆ ಒಗಿತಾ ಇದೀನಪ್ಪ, ಕಾಣ್ತಾ ಇಲ್ವಾ?
ಭಾಳ ಭಾಳ ಒಳ್ಳೆ ಕೆಲಸ ಮಾಡಿದ್ದೀರಿ. ಅಲ್ಲ ಕಣ್ರಮ್ಮ, ನಾವು ಊರೂರ್ಗೆ ಮನ್ ಮನ್ಗೆ ಕುಡಿಯೋ ನೀರಿಂದು ನಲ್ಲಿ ಹಾಕ್ಸಕ್ ಹೋಗ್ರೆ ನೀವ್ ಏನಮ್ಮ ಬಟ್ಟೆ ಯೋ ನಲ್ಲಿ ಆಫ್ ಮಾಡಿ ಮೊದ್ಲು. ನಿನ್ಗೇನೇ ಬಂದೈತೆ ಅಲ್ಲ ಕಣಯ್ಯ, ತುಂಬಿದ ಮೇಲೆ ತಗೊಂಡೋಗ್ಬೇಕು ತಾನೆ.
ಧಾರಾವಾಹಿ ಬಗ್ಗೆ ಮಾತಾಡ್ತಿದ್ವಿ.
ಯೋ ಧಾರಾವಾಹಿ ಮನೆ ಹಾಳು ಮಾಡಿದ್ದಲ್ದಲೆ ಊರು ಹಾಳು ಮಾಡಕ್ ಬಂದ್ ಹೋಯತ್ತ. ಅಲ್ಲ ಕಣ್ರಮ್ಮ, ಮನ್ ಮನೆಗೂ ಒಂದೊಂದು ಬಿಂಗೆ ನೀರಿಗೆ ಎಷ್ಟು ಉಪಯೋಗ ಅಂತ ನಿಮಗೆ ಗೊತ್ತಿದೆ. ಹಿಂಗೆಲ್ಲ ನೋಡಿ ಟ್ಯಾಂಕ್ ಹತ್ರ ನಲ್ಲಿಗಳ ಹತ್ರ ನೀವು ಹಿಂಗೆ ಬಟ್ಟೆ ಹಾಕೊಳ್ಳೋದು, ಹಿಂಗೆ ಪಾತ್ರೆ ತೊಳೆಯೋದು, ಗಲೀಜು ಮಾಡ್ಕೊಂಬಿಟ್ರೆ ಯಾರಮ್ಮ ಶುಚಿಯಾಗಿ ಇಟ್ಕೊಳ್ಳೋದು ಯಾರಮ್ಮ? ನೋಡಿ, ಆ ಬಟ್ಟೆ ಒಗೆಯೋದ್ರಿಂದ ಆ ಪ್ಲಾಸ್ಟಿಕ್ ಕವರು, ಬಟ್ಟೆ ಬೀಸು ಎಲ್ಲ ಚರಂಡಿಗೆ ಬೀಳುತ್ತೆ. ಪಾತ್ರೆ ತೊಳೆಯೋ ಗಲೀಜು ಅನ್ನ ಎಲ್ಲ ಟ್ಯಾಂಕಿನ ತಾವಿರುತ್ತೆ. ನೀವೆಲ್ಲ ತಿಳಿ ಹೇಳೋರು, ನೀವೇ ಹೆಂಗಸ್ರುಗಳೇ ಹೆಂಗ್ ಮಾಡ್ರಿ ಹೆಂಗಮ್ಮ? ನೋಡಮ್ಮ, ಇವತ್ತು ಯಾವುದೇ ಕಾರಣಕ್ಕೂ ಎಲ್ಲ ಕಾಯಿಲೆಗಳು ಬರ್ತಾ ಇದೆ. ನೀವು ಗಲೀಜು ಮಾಡೋದ್ರಿಂದ ನೋಡಿ, ಚರಂಡಿ ಕಟ್ಕೊಳ್ಳೋದ್ರಿಂದ ಮಲೇರಿಯಾ ಬರುತ್ತೆ, ಅನ್ನ ತೊಳೆಯೋದ್ರಿಂದ ಆ ಪಾತ್ರೆ ಎಲ್ಲ ಇದೆ ಕಾಲ್ಧೂಳಾಗುತ್ತೆ, ಈ ಥರದ್ದೆಲ್ಲ ಪ್ರಾಬ್ಲಮ್ ಇರುತ್ತೆ. ಯಾವುದೇ ಕಾರಣಕ್ಕೂ ನೀವು ಬಹಳ ಟ್ಯಾಂಕ್ ಹತ್ರ ಶುಚಿಯಾಗಿ ಇಟ್ಕೋಬೇಕು. ಕುಡಿಯೋ ನೀರನ್ನ, ಬಳಸೋ ನೀರನ್ನ ನೀವು ಎಷ್ಟು ಎಚ್ಚರವಾಗಿ ಬಳಸ್ತೀರೋ ಅಷ್ಟು ಒಳ್ಳೇದು. ನೀವು ಈ ರೀತಿ ಎಲ್ಲ ಗಲೀಜು ಮಾಡೋದ್ರಿಂದ ನೀರು ಪೋಲಾಗುತ್ತೆ. ಅದಕ್ಕೆ ನೀವು ಯಾರನ್ನ ಕೇಳಿದ್ರೆ ಪಂಚಾಯತಿಯವ್ರು ಮಾಡ್ತೀರಿ ಅಂತಾರೆ, ಇಲ್ಲ ಧರ್ಮಸ್ಥಳದ ಸಂಘ ಮಾಡ್ಕೊಂಡವ್ರು ಬಿಡಿ ಹೆಂಗೋ ಕ್ಲೀನ್ ಮಾಡೋಕರೆ ಅನ್ಕೋಬಾರ್ದು. ದಯವಿಟ್ಟು ಯಾವುದೇ ಕಾರಣಕ್ಕೂ ನಿಮ್ಮ ನಿಮ್ಮ ಸ್ವಚ್ಛತೆಯನ್ನ, ನಿಮ್ಮ ಊರಿನ ಟ್ಯಾಂಕಿನ ಸ್ವಚ್ಛತೆಯನ್ನ, ನಿಮ್ಮ ಮನೆಯ ಮುಂದಿನ ಚರಂಡಿಯನ್ನ ನೀವೇ ಸ್ವಚ್ಛಗೊಳಿಸ್ಕೋಬೇಕು. ಯಾಕೆಂದ್ರೆ ನಮ್ಮ ಆರೋಗ್ಯ ನಮ್ಮ ಜವಾಬ್ದಾರಿ. ಅರ್ಥ ಆಯ್ತೇನ್ರಮ್ಮ? ಅರ್ಥ ಆಯ್ತೇನ್ರಮ್ಮ? ಅರ್ಥ ಆಯ್ತೇನಪ್ಪ? ಅಣ್ಣ ನೋಡ್ರಿ.
ಅವ್ರೆಲ್ಲಿ ಬರ್ಲೇ ಇಲ್ಲ, ಎಣ್ಣೊಳಗ್ ಬರ್ತೀನಿ ಅಂತ ಹೇಳಿದ್ರು.
ಹಾ, ಫೋನ್ ಮಾಡ್ತೀನಿ ತಡಿ. ಹಲೋ ಹಲೋ, ಹಾಂ ಸರ್, ಬರಲೇ ಇಲ್ವಲ್ಲ? ಏನಿಲ್ಲ, ಅದೇ ಇವಾಗ ಲಾಕ್ಡೌನ್ ಆಯ್ತಲ್ಲ, ಖರ್ಚು ತುಂಬ ಕಮ್ಮಿ ಆಕೈತೆ. ಮಗ ನಿನ್ನ ಯಾಕೆ ಮನೇಲಿ ಇಟ್ಕೊಂಡು, ಮೈನಾರ್ದು ಆಲೆ 6 ತಿಂಗಳಾಯ್ತು. ಹಾಂ, ಖರ್ಚುನು ಕಮ್ಮಿ ಆಕೈತೆ.
ಹ್ಞೂ ಹ್ಞೂ ಕಣ್ರಿ. ಹಂಗೆಲ್ಲ ಮಾಡೋಕ್ಕಾಗಲ್ಲ ನೋಡ್ರಿ. ಈಗ ಲಾಕ್ಡೌನ್ ಆಗಿರೋದ್ರಿಂದ ಇನ್ನೂ 2-3 ವರ್ಷ ಸ್ಕೂಲ್ ಏನು ಓಪನ್ ಆಗಲ್ಲ. ಇನ್ನು ಮನೆಗೆ ಇಟ್ಕೊಂಡು ಇನ್ನೇನು ಮಾಡೋಣ? ಹಾಂ ಹಾಂ ಹಾಂ, ಅದಕ್ಕೆ
ಏನಣ್ಣ ಏನ ಮಾತಾಡ್ತಾ ಇದ್ರಿ ಯಾಕೆ?
ಅದೇ ನಾವು ಅದು ಅದೇ ಮಗಳು.
ಆ ಮಗಳು ಸ್ಕೂಲಿಗೆ ಸೇರ್ಸಕ?
ಹಾಂ,
ಏ ಇಲ್ಲಿ ಬಿಡ್ರಿ, ನಮಗೆ ಗೊತ್ತು, ಹುಲಿದುರ್ದಾಗ ನಮ್ಮ ಟೀಚರ್ ಅಲ್ಲಿ ನಾವು ಫೋನ್ ಮಾಡಿದ್ನಲ್ಲ. ಯಾರು ಬಾರಮ್ಮ ಇಲ್ಲಿ?
ಇವಳೇ ನನ್ನ ಮಗಳು.
ಹೌದಾ, ಬಾರಮ್ಮ ಇಲ್ಲಿ, ಬಾ ಇಲ್ಲಿ.
ಮೈನರ್ದಾಲೆ 6 ತಿಂಗಳಾಯ್ತು.
ಹೌದಾ, ಏನ್ ಪರವಾಗಿಲ್ಲ, ದೊಡ್ಡಳಾದ್ರೆ ಸ್ಕೂಲ್ಗೆ ಹೋಗ್ಬೋದು. ನಮ್ಗೆ ಮಾಸ್ಟ್ರಿಗೆ ಒಂದು ಫೋನ್ ಮಾಡ್ತೀನಿ ಬಿಡ್ರಿ, ಅದಕ್ಕೇನಂತೆ.
ಹಂಗಲ್ಲ ಕಣಣ್ಣ, ಮೈನಾರ್ದ ಆಲೆ 6 ತಿಂಗಳಾಯ್ತೆ.
ಇನ್ನೇನವ, ಒಳ್ಳೇದು, ಬಹಳ ಒಳ್ಳೆ ಕೆಲಸ, ಸ್ಕೂಲಿಗೆ ಸೇರ್ಸ ಬಿಡಿ.
ಅಣ್ಣ ಆಲೆ 6 ತಿಂಗಳಾಯ್ತಲ್ಲ, ಮದ್ವೆ ಮಾಡೋಣ ಅಂತ.
ಹಾ, ಏನೇನ್ ಬಾಯಿ ಸಕ್ಕರೆ ಯಾಕಮ್ಮ? ಅಲ್ಲ ಕಣಮ್ಮ, ನಾವೆಲ್ಲ ಊರೂರು ಸೇರಿ, ನಮ್ಮ ಮಾಸ್ಟರ್ಗಳು ಸೇರಿ, ಹೆಂಗಸುಗಳೆಲ್ಲ ಸೇರಿ, ಧರ್ಮಸ್ಥಳ ಸೇರಿ, ಎಲ್ಲ ಓದ್ತಿರೋ ಮಕ್ಕಳನ್ನೆಲ್ಲ ಸೇರ್ಕೊಂಡು ನಾವು ಹುಡುಕ್ಕೊಂಬಂದ್ರೆ ನೀನ್ ಅಲ್ಲೇ ಮದುವೆ ಮಾಡಕ್ ಓಡಾಡ್ತಾ ಇದೀಯಾ? ಎಷ್ಟನೇ ಕ್ಲಾಸು?
ಆಲೆ 9ನೇ ಕ್ಲಾಸು.
9ನೇ ಕ್ಲಾಸಾ?
ಹ್ಞೂ ಹ್ಞೂ ಮತ್ತೆ ಯಾಕೆ ಹೇಳು?
ಹಂಗಾದ್ರೆ ಮದುವೆ ಮಾಡ್ಬೇಕಾದೆ. ಯಾಕೆ ಗೊತ್ತಾ? ಪೊಲೀಸ್ ಸ್ಟೇಷನ್ ಹೆಂಗೂ ಇಲ್ಲೇ ಐತೆ, ಹೋಗಿ ಕಂಪ್ಲೇಂಟ್ ಮಾಡ್ಬರ್ತೀನಿ ನಾನು. ಯಾವುದೇ ಕಾರಣಕ್ಕೂ ಹೆಣ್ಣು ಮಕ್ಕಳಿಗೆ 18 ವರ್ಷ ತುಂಬುವ ಮುಂಚೆ, ಗಂಡು ಮಕ್ಕಳಿಗೆ 21 ವರ್ಷ ತುಂಬುವ ಮುಂಚೆ ಯಾವುದೇ ಕಾರಣಕ್ಕೂ ಮದುವೆ ಮಾಡಬಾರ್ದು. ಅರ್ಥ ಆಯ್ತಾ? ಅದು ಕಾನೂನು ರೀತಿಯ ಅಪರಾಧ. ಈ ರೀತಿ ಮದುವೆಗಳೇನಾದ್ರೂ ಆದ್ರೆ ಹೆಣ್ಣಿನ ತಂದೆ ತಾಯಿ ಮತ್ತು ಗಂಡಿನ ತಂದೆ ತಾಯಿಗೆ ಇಬ್ಬರಿಗೂ ಜೈಲು ಶಿಕ್ಷೆ ಆಗತ್ತೆ, ಮದುವೆ ದಲ್ಲಾಳಿಗೆ ಜೈಲು ಶಿಕ್ಷೆ ಆಗತ್ತೆ. ನಾವು ಕಾನೂನಿಗೋಸ್ಕರ ನಾವು ಮದುವೆಯನ್ನ ಮುಂದೂಡೋದಲ್ಲ. ನಮ್ಮ ಹೆಣ್ಣು ಮಕ್ಕಳು ಮೈನರದಷ್ಟೇ ಅಲ್ಲ, ದೇಹ ಬಲಿಬೇಕು, ಗರ್ಭ ಬೆಳಿಬೇಕು, ಅವ ಮುಂದೆ ಮಗು ಆಗುವಾಗ ಆಕೆಗೆ ತೊಂದರೆ ಆಗತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಅಷ್ಟೇ ಅಲ್ಲ, ಇವತ್ತು ಮಕ್ಕಳನ್ನ, ಹೆಣ್ಣು ಮಕ್ಕಳನ್ನ ಗಂಡು ಮಕ್ಕಳಾಗೆ ಓದಿಸ್ಬೇಕು. ಅವರ PUC ನಂತರ ಎಲ್ಲ ಸಂಘ ಸಂಸ್ಥೆಗಳು ಅವ್ರಿಗೆ ದುಡ್ಕೊಂಡ್ ತಿನ್ನಕ್ಕೆ ಟೈಲರಿಂಗ್ ವ್ಯವಸ್ಥೆ, ಉದ್ಬತ್ತಿ ಮಾಡುವಂಥದ್ದು, ಈ ಧರ್ಮಸ್ಥಳ ಸಂಘದವ್ರ ಸಹಾಯ ತೆಗೆದುಕೊಂಡು ನೀವು ಗೃಹ ಕೈಗಾರಿಕೆಗಳನ್ನ ಮಾಡ್ಕೋಬಹುದು. ಗಂಡು ಮಕ್ಕಳಂತ ಹೆಣ್ಮಕ್ಳನ್ನು ಬೆಳೆಸ್ಬೋದು. ಅರ್ಥ ಆಯ್ತಲ್ಲ? ನೀವ್ ಈಗ್ಲೇನೆ ಯಾವಾಗ್ಲೇ ಮದುವೆ ಮಾಡಿ ಕಳಿಸ್ಬಿಟ್ರೆ ಮಕ್ಕಳು ಮರಿ ಅಂತ ಹೇಳಿ ಅವ್ ಮುಂದೊಂದಿನ ಅವ್ರ ಜೀವಕ್ಕೆ ಅಪಾಯ ಆಗುತ್ತೆ. ಅರ್ಥ ಆಯ್ತೇನಪ್ಪ? ಏನೆಯಾ, ದಯವಿಟ್ಟು ಈ ವಯಸ್ಸಿಗೆ ಮದುವೆ ಮಾಡಬಾರ್ದು. ಅರ್ಥ ಆಯ್ತಾ?
ನಮ್ಮವ್ವ 12 ವರ್ಷಕ್ಕೆ ಮದುವೆ ಆಯ್ತಂತೆ, ಅದಕ್ಕೆ ನಾನು.
ಅದು ಅವತ್ತಿನ ಕಾಲ. ಅವತ್ತು ನಮ್ಮ ಮಂಗ್ ಜನ ನಮಗೆ ಗೊತ್ತಿರ್ಲಿಲ್ಲ ನೋಡಿ. ಒಬ್ಬೊಬ್ರು ಮನೆಗೆ 12 13 ಜನ ಮಕ್ಕಳು ನಿಮಗೆ ಗೊತ್ತಿರ್ಬೇಕಲ್ಲ. ಅವಾಗೆಲ್ಲ ಆಪರೇಷನ್ ಮಾಡಿಸ್ಕೊಳಕ್ಕೆ ಓಡ್ಬಿಡೋರು. ಇವತ್ತು ಆ ಕಾಲ ಅಲ್ಲ, ಜನಸಂಖ್ಯೆ ಜಾಸ್ತಿ ಆಗಿದೆ, ಎಲ್ಲದಿಂದಲೂ ತೊಂದ್ರೆ. ಅರ್ಥ ಆಯ್ತೇನ್ರಪ್ಪ? ಹಾ ಸರಿ, ಹಂಗ್ ಮಾಡ್ತೀರಾ?
ಹ್ಞೂ ಸರಿ ಬಿಡಣ್ಣ. ಹ್ಞೂ ಕಂಬಿಡಣ್ಣ.
ಆಯ್ತು
ಮೊದ್ಲು ನಮ್ಮ ಮಾಸ್ಟ್ರಿಗೆ ಒಂದು ಫೋನ್ ಮಾಡ್ತೀನಿ, ಇಲ್ಲೇ ಸ್ಕೂಲ್ ಎದುರಿಗೈತೆ, ದಯವಿಟ್ಟು ಕರ್ಕೊಂಡು ಸ್ಕೂಲಿಗೆ ಸೇರಿಸ್ಬಿಡ್ರಿ.
ಹಾಂ ಹ್ಞೂ ಸರಿ ಕಂಬಿಡಣ್ಣ.
ಏನಣ್ಣ?
ಆಯ್ತಾಯ್ತು.